ನೋಡ್ರಿ ನಾ ಯಾರಿಗೂ ರಾಜೀನಾಮೆ ಕೊಡೋದು ಹೇಳಿಲ್ಲ ಯಾವುದೇ ನಿರ್ಣಯ ನಾವು ತೊಗೊಂಡಿಲ್ಲ ಮುಂದಿನ ರಾಜ್ಯದ ಅಧ್ಯಕ್ಷರ ಏನು ಘೋಷಣೆ ಮಾಡ್ತಾರೆ ಅದರ ಮ್ಯಾಗೆ ನಮ್ಮ ಮುಂದಿನ ನಡೆ ನಿರ್ಣಯ ಆಗ್ತದೆ ನಾವು ಯಡಿಯೂರಪ್ಪಗೆ ಜ್ಯೋತಿ ಬೀಳ್ತೀವಿ ಅಂದರೆ ಮುಂದೆ ನಾವು ನಿರ್ಣಯ ಬೇರೆ ಮಾಡಬೇಕು ಸರಿ ಅಸಿಸ್ತಿನ ನೆಪದಲ್ಲಿ ಯತ್ನಾಳ್ ಉಚ್ಚಾಟನೆ ಮಾಡಿದ್ರು ಹಾಗಾದರೆ ಯತ್ನಾಳ್ ನಿಜವಾಗಿ ಅಸಿಸ್ ಮಾಡಿದ್ರು ಯಾರು ಮಾಡಿದ್ದಾರೆ ಏನಾಯ್ತು ಪ್ರೂಫ್ ಏನಿದೆ ನಾವು ಭಾರತೀಯ ಜನತಾ ಪಾರ್ಟಿಗೆ ಏನೂ ಟೀಕೆ ಮಾಡಿಲ್ಲ ನರೇಂದ್ರ ಮೋದಿಯವ್ರ ಬಗ್ಗೆ ಏನೂ ಮಾತಾಡಲ್ಲ ಅಮಿತ್ ಶಾ ಅವ್ರ ಬಗ್ಗೆ ಮಾತಾಡಿಲ್ಲ ಭಾರತೀಯ ಜನತಾ ಪಾರ್ಟಿಯ ತತ್ವ ಸಿದ್ಧಾಂತಗಳ ವಿರುದ್ಧ ನಾ ಮಾತಾಡೋಲ್ಲ ಅಥವಾ ಭಾರತೀಯ ಜನತಾ ಪಾರ್ಟಿಯ ಅಧಿಕೃತ ಅಭ್ಯರ್ಥಿ ವಿರುದ್ಧ ರಾಜ್ಯಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಓಟ್ ಹಾಕಿಲ್ಲ ನಾನು ಕಾಂಗ್ರೆಸ್ ಅಥವಾ ಜೆ ಡಿ ಎಸ್ನ ರಾಜಕೀಯ ಸಭೆಗಳಿಗೆ ಹೋಗಿಲ್ಲ ಅವ್ರ ಜೊತೆಗೆ ಯಾವುದೇ ರೀತಿ ಕಾಂಗ್ರೆಸ್ನವ್ರ ಜೊತೆಗೆ ನಾ ಯಾವುದೇ ರೀತಿ ಇವತ್ತು ಅವರ ಸಭೆಗೆ ಹೋಗೋದು ಅವ್ರ ಜೊತೆಗೆ ನಾವು ಕಾಣಿಸ್ಬೋದು ಅಥವಾ ಕಾಂಗ್ರೆಸ್ನ ನಾಯಕರ ಜೊತೆಗೆ ನಾವಿವತ್ತು ಅವತನ ಕೊಟ್ಟಕ್ಕೆ ಹೋಗೋದು ಮಾಡಿಲ್ಲ ಹಾಗೆ ಅದು ನಾಯಂಗಾರ ಪಕ್ಷ ವಿರೋಧಿ ಆಗ್ತೀನಿ ನಾನು ಯಡಿಯೂರಪ್ಪ ವಿರೋಧ ಇದ್ದೇನೆ ಯಡಿಯೂರಪ್ಪ ಈ ರಾಜ್ಯದ ಉತ್ತರ ಕರ್ನಾಟಕ ಜನರಿಗೆ ದೊಡ್ಡ ಮೋಸ ಮಾಡಿದ್ದಾರೆ ನೀರಾವರಿಯಲ್ಲಿ ಮೋಸ ಮಾಡಿದ್ರು ನನ್ನ ಕ್ಷೇತ್ರಕ್ಕೆ ಮೋಸ ಮಾಡಿದ್ರು ನಮ್ಮನ್ನು ನೈತಿಕವಾಗಿ ತೊಳಿಲಾಕೆ ಪ್ರಯತ್ನ ಮಾಡಿದ್ರು ಕೇವಲ ತನ್ನ ಮಗನೂ ಸಲ ಅದಕ್ಕೆ ನಾವು ವಿರೋಧ ಇದ್ದೀವಿ ಇವತ್ತು ಇವತ್ತಿಗೂ ಸಹ ನಾವು ಭಾರತೀಯ ಜನತಾ ಪಾರ್ಟಿ ನಮ್ಮ ತಾಯಿ ಎತ್ತಕೊಂಡಿವಿ ಕಳೆದ ಲೋಕಸಭಾ ಚುನಾವಣೆ ಹಲವಾರು ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲಕ್ಕೆ ಯಡಿಯೂರಪ್ಪ ನೋಡ್ರಿ ಇಲ್ಲಿ ಕರಾವಳಿ ಇದು ನಮ್ಮ ಇದರಲ್ಲಿ ಕಲ್ಯಾಣ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಈ ಕಲ್ಯಾಣ ಕರ್ನಾಟಕ ಒಂದು ಸೀಟ್ ಅಲ್ಲ ಬಿಜೆಪಿ ಅಲ್ಲಿ ಡಾಕ್ಟರ್ ಉಮೇಶ್ ಯಾದವ್ ಸೋಲಿಸ್ಲಿಕ್ಕೆ ಏನು ಮಾಡಿದ್ರಿ ಅನ್ನೋದು ಸತ್ಯ ಭಗವತ್ ಪೂರ್ವ ಸೋಲಿಸಲಿಕ್ಕೆ ಏನು ಮಾಡಿದ್ರಿ ರಾಯಚೂರಿನಲ್ಲಿ ಸೋಲಿಸ್ಲಿಕ್ಕೆ ಏನು ಮಾಡಿದ್ರಿ ನೀವು ಇದರಲ್ಲಿ ನಮ್ಮ ದಾವಣಗೆರೆ ಯಾರು ಸಿದ ಯಡಿಯೂರಪ್ಪಗೆ ಡೀಸೆಲು ಪೆಟ್ರೋಲ್ ಹಾಕಿ ಇವ್ರಿಗೆ ಖರ್ಚು ಕೊಟ್ಟಂಥ ಆ ಕುಟುಂಬ ಮಲ್ಲಿಕಾರ್ಜುನಪ್ಪ ನನ್ನ ಜೊತೆಗೆ ಎಂ ಪಿ ಇದ್ದರು ಆ ಕುಟುಂಬಕ್ಕೆ ಮೋಸ ಮಾಡಿ ನಿಮ್ಮ ಹಿಂದಿರುವ ಕೆಟ್ಟ ಚೀಲಗಳನ್ನು ಬಿಟ್ಟು ಇವತ್ತು ನೀವು ನಮ್ಮ ಸಿದ್ದೇಶ್ವರ ಪತ್ನಿಯರ ಸೋಲಿಸಿದ್ರಿ ಚಾಮರಾಜನಗರದಲ್ಲಿ ಪಾಪ ಒಬ್ಬ ದಲಿತ ಅವನಿಗೆ ಹಣನೇ ಕೊಡಲಿಲ್ಲ ಹಣ ಮ ಯಾವನೋ ಒಬ್ಬ ವಿಜೇಂದ್ರ ಚೇಲ ಎಲ್ಲ ದುಡ್ಡು ಹೊಡ್ಕೊಂಡು ಹೋದ ಹಿಂಗೆ ಮಾಡಿ ತುಮಕೂರದಲ್ಲಿ ಇವತ್ತು ತುಮಕೂರದಲ್ಲಿ ಸೋಮಣ್ಣನ ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಆದ್ರಲ್ಲಿ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಬಹಳ ಒಂದು ಗಟ್ಟಿಯಾದಂಥ ಅವರು ಏನು ಪ್ರಚಾರ ಮಾಡಿದ್ರು ದೇವೇಗೌಡರು ಏನು ಹೇಳಿದ್ರು ನಾನು ನೀವು ಸೋಮಣ್ಣ ಸೋತ್ರ ನಾನೇ ಏನು ಹೇಳಿದ್ರು ಇಡೀ ಅಲ್ಲಿ ಸಮುದಾಯ ಒಕ್ಕಲಿಗ ಸಮುದಾಯ ಎಲ್ಲರೂ ಮತ ಹಾಕಿದ್ರಿಂದ ಸೋಮಣ್ಣ ಪಾರಾಗಿ ಬಂದರು ಗೋವಿಂದ ಕಾರಜೋಳರ ಪರಿಸ್ಥಿತಿ ಅದೇ ಇದೆ ಗೋವಿಂದ ಕಾರಗೋಡ್ರನ್ನ ಚುನಾವಣೆ ಟಿಕೆಟ್ ಹಂಚಿಕೆ ಮ್ಯಾಗ ಚಿತ್ರದುರ್ಗಕ್ಕೆ ಹೋದಾಗ ಅವ್ರಿಗೆ ಸ್ಟೇಜ್ ಮೇಲೆ ಹೊಡಿಲಿಕ್ಕೆ ಬಂದವನಿಗೆ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ ಡಾಕ್ಟರ್ ಸುಧಾಕರ್ ಏನು ಇವತ್ತು ಚಿಕ್ಕಬಳ್ಳಾಪುರ ಎಂ ಪಿ ಅದಾನ ಅವನು ಅವ್ರ ವಿರುದ್ಧ ಇಲೆಕ್ಷನ್ ಮಾಡಿದಂಥವ್ ಇವತ್ತು ಜಿಲ್ಲಾಧ್ಯಕ್ಷ ಮಾಡಿದ್ದಾರೆ ಅಂದರೆ ನಿಮ್ಮ ನೀತಿ ಏನತ್ತ ಉಮೇಶ್ ಜಾಧವ್ ಪಾಪ ಪಾಪ ಬಂಜಾರದ ಸಮಾಜ ಬರೀ ಇಪ್ಪತ್ತೈದು ಸಾರ್ಲಿ ಸೋತ್ರಿ ಅಲ್ಲಿ ನಿಮ್ಮ ನಿಮಗೆ ನಿಮ್ಮ ಚೇಲಾಗಳು ಚಮಚಗಳೇನಾದಾರಲ್ಲ ಕಲಬುರಗಿಯಲ್ಲಿ ಅವ್ರು ಯಾವ ಪಕ್ಷ ಮಾಡಿದ್ರು ಎಷ್ಟು ದುಡ್ಡು ಪಾರ್ಟಿದಿಂದ ಬಂದಂಥ ದುಡ್ಡು ಇವ್ರು ಹೊಡೆದ್ರು ಇದೆಲ್ಲ ಭಗವಂತ ಕೂಬಾ ಅವ್ನು ಸೋಲಿಸಿದ್ರಲ್ಲ ಯಾರು ನಿಮ್ಮ ಛಲಾಗಳೆ ಎಮ್ ಎಲ್ ಎಳೆ ಹೀಗಾಗಿ ನೀವು ಪಕ್ಷಕ್ಕೆ ಏನು ಇಷ್ಟ ಇದೆ ನನ್ನ ನಿಷ್ಠೆ ಬಗ್ಗೆ ಕೇಳ್ತಿರಲ್ಲ ನಿಮ್ಮ ನಿಷ್ಠೆ ಇದು ಏನು ಅಂತ ಹೇಳಿ ಬಿಜೆಪಿಯಲ್ಲಿ ಎತ್ನಾಳು ರನ್ಔಟ್ ಆದ್ರ ಬೋಲ್ಡ್ ಆದ್ರ್ಯಾಚ್ ಫಿಕ್ಸಿಂಗ್ ಒಳಗಾದ್ರ ಯಾವ ಮ್ಯಾಚ್ ಫಿಕ್ಸಿಂಗ್ ನೋಡಿ ಇದು ಏನಾಯ್ತು ಗೊತ್ತಿಲ್ಲ ಇದರಿಂದ ಮೂರ್ನಾಲ್ಕು ರೀತಿಯ ಒಂದು ಕಾರಣಗಳು ಹೇಳ್ತಾರೆ ಯತ್ನಾಳ್ ಉಚ್ಚಾಟನೆ ಮಾಡಬೇಕು ವಿಜೇಂದ್ರನ ಅಧ್ಯಕ್ಷದಿಂದ ತೆಗಿಬೇಕು ಈಕ್ವಲ್ ಆದಂಗೆ ಆಯ್ತು ನ್ಯೂಟ್ರಲ್ ಇದ್ದವ್ರನ್ನ ಅಧ್ಯಕ್ಷ ಮಾಡಬೇಕು ಮುಂದೆ ಯಾರು ಮಿನಿಸ್ಟರ್ ಆದರೂ ಅವ್ನ ಪಕ್ಷಕ್ಕೆ ತಗೋಬೇಕು ಇಟ್ಟು ನಿರ್ಣಯ ಆಗೈತೆ ತೋಬ್ರ ಹಾಕ್ತಾರೆ ಇದು ಹೇಳೋದ್ರಿಂದ ಏನಾಗ್ತದಂದರೆ ನನ್ನನ್ನು ಹೊರಗೆ ಹಾಕಿದ್ರಿಂದ ಇವತ್ತು ಪಟಾಕ್ಷಿ ಆರಿಸಿರ್ಬೋದು ಸಿಹಿ ಹಂಚಿರ್ಬೋದು ಡ್ಯಾನ್ಸ್ ಮಾಡಿರ್ಬೋದು ಕಥಕ್ಕಳಿ ಡ್ಯಾನ್ಸ್ ಮಾಡಿರ್ಬೋದು ಅಥವಾ ಡಿಸ್ಕೋ ಡ್ಯಾನ್ಸ್ ಮಾಡಿರ್ಬೋದು ಎರಡೇ ತಾಸಿನಾಗ ಅವ್ರಿಗೆ ಗಾಬ್ರಿಯಾಗಿ ಬಿಟ್ಟಾರೆ ಡ್ಯಾನ್ಸ್ ಮಾಡಿದ ತಕ್ಷಣ ಪಟಕ್ಕನಿ ವಿಜೇಂದ್ರ ರಾಜ್ಯಾಧ್ಯಕ್ಷ ಬಾಗಿನವ್ರು ತೆಗೆದು ಹಾಕಿಬಿಟ್ರೆ ಸೇಮ್ ಟು ಸೇಮ್ ಹಾಕ್ತಾರೆ ಮ್ಯಾಚ್ ಏನಾಗ್ತದೆ ತಾಯ ಅಂತ ಹೇಳಿ ಅವ್ರು ಗಾಬರಿಯಾಗಿ ಡ್ಯಾನ್ಸಿಂಗ್ ಮಾಡ್ಲಕ್ಕ ಅಲ್ಲೇ ನಿಂತು ಬಿಟ್ರ್ ಮುಂದೇ ಯಾಕಂದ್ರ ಅವ್ರ ಗುರ್ತಾಯ್ತು ಏನೋ ಇದು ಓತಿ ಯತ್ನಾಳ್ ಕೈ ಹಚ್ಚಾರ ನನ್ನ ಕೈ ಅಂತ ಹೇಳಿ ಆ ಭ್ರಷ್ಟ ಅವ್ರ ಅಪ್ಪನ ಡ್ಯೂಪ್ಲಿಕೇಟ್ ಸಹಿ ಮಾಡ ಅವ್ರ ಅಪ್ಪನ ಜೈಲಿ ಕಳಿಸಂತ ವಿಜೇಂದ್ರಿಗೆ ಭಯ ಬಂದಿದೆ ಪಾಪ ಹಿರಿಯರ ಹಿರಿಯರಾದಾರ ಹೇಳಬೇಕಾಗ್ತದೆ ಆದರೆ ಅವ್ರಿಗೂ ಭಾಳ ಇದೆ ಕಲರ್ಕ ಪ್ರಭಾಕರ್ ಅವ್ರನ್ನೂ ಭಾಳ ಹೀನಾಯವಾಗಿ ನೋಡ್ಕೊಂಡ್ರು ನಮ್ಮ ಪಕ್ಷದವ್ರು ಏನು ಮಾಡೋದು ಸಂಘದಲ್ಲಿ ಸ್ವಲ್ಪ ಶಿಸ್ತು ಇರೋದ್ರಿಂದ ನಾವೆಲ್ಲ ರಾಜಕಾರಣಿಗಳಿದೀವಿ ಬೀದಿಗೆ ಬಂದು ಹೋರಾಟ ಮಾಡಬೇಕು ಕ್ರಾಂತಿ ಮಾಡ್ಬೇಕಾಗ್ತದೆ ಅವತ್ತು ಬ್ರಿಟಿಷರ ವಿರುದ್ಧ ಯಾರು ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಗಾಂಧಿ ಹಂಗೆ ಉಪಾಸುಕೊತಿದ್ರು ಸ್ವತಃ ಸಿಕ್ತಿತ್ತ ಇಲ್ಲಿ ಭಗತ್ ಸಿಂಗ್ ಚಂದ್ರಶೇಖರ್ ಆಜಾದ್ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ದಾರ್ ವಲ್ಲಭಭಾಯ್ ಪಟೇಲ್ರು ಲಾಲಾ ಲಜಪತ್ ರಾಯರು ಲೋಕಮಾನ್ಯ ತಿಲಕರು ಎಷ್ಟು ಜನ ಬಲಿದಾನ ಕೊಟ್ಟೆ ಗಾಂಧಿಯಿಂದ ಸಿಕ್ಕಿಲ್ಲ ದೇಶಕ್ಕೆ ಸ್ವಾತಂತ್ರ್ಯ ಆ ಉಪವಾಸ ಕೊಟ್ಟರೆ ಸ್ವಾತಂತ್ರ್ಯ ಸಿಕ್ತಿದ್ರೆ ನಾಳೆ ನಾನು ಬಿಜೆಪಿ ಆಪೀಸ್ ಮುಂದೆ ಉಪವಾಸ ಅಧ್ಯಕ್ಷ ಮಾಡ್ತಾರೆ ಮೊದಲು ಉಚ್ಚಾಟನೆ ಆದ್ಮೇಲೆ ನಾ ಯಾವ ಆಫರಿಗೆ ಯಾವುದೋ ಇದಕ್ಕ ನಾನು ಬಲಿಯಾಗಲ್ಲ ರಾಜ್ಯದ ಹಿತ ಇವತ್ತು ಬೇಕಾಗಿದೆ ಇವತ್ತು ಅಭಿವೃದ್ಧಿ ಆಗ್ತಾ ಇಲ್ಲ ಅಷ್ಟೇ ಅಲ್ಲ ಹಿಂದೂಗಳ ರಕ್ಷಣೆ ಇಲ್ಲ ಅಣ್ಣ ಹೋರಾಟ ಮಾಡ್ತಾರೆ